ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಸೊ ಇವತ್ತು ಸಂಡೇ ಒಂದು ಲಾಗ್ ಮಾಡುವ ಅಂತ ಆಯಿತು. ತುಂಬ ದಿವಸ ಆಯಿತು ಲಾಗ್ ಮಾಡದೆ. ಮತ್ತು ಮೊನ್ನೆ ಒಂದು ಹೋಮ್ ಟೂರ್ ಇದ್ದು ಲಾಗ್ ಹಾಕಿದ್ದೆ. ಹೇಗಿತ್ತು ಹೋಮ್ ಟೂರು? ತುಂಬ ಟೈಮ್ ಹಿಂದೆ, ಅಂದರೆ 1 ಇಯರ್ ಬ್ಯಾಕ್ ಇದ್ದದ್ದು ವೀಡಿಯೋ. ನಮ್ಮನೆ ಹೇಗಿತ್ತು, ಅದಾದಮೇಲೆ ಇವಾಗ ಹೇಗಿದೆ ಅನ್ನುವಂಥದ್ದನ್ನು ನಾನು ತೋರಿಸ್ತೇನೆ ನೆಕ್ಸ್ಟ್ ವೀಡಿಯೋದಲ್ಲಿ. ಮತ್ತು ಹೇಗೆಲ್ಲ ಚೇಂಜಸ್ ಆಯಿತು ಅದನ್ನೆಲ್ಲ ಸಣ್ಣ ಸಣ್ಣ ಕ್ಲಿಪ್ ಮಾಡಿ ಅಥವಾ ಶಾರ್ಟ್ಸ್ ಥರ ಮಾಡಿ ಹಾಕ್ತೇನೆ. ಹಾಗೆ ಅದೆಂತಂತ ಹೇಳಿದರೆ, ಫ್ಲೂಯೆಂಟಾಗಿ ಕನ್ನಡ ಬರ್ತಿಲ್ಲ ಈಗ. ಯಾಕಂತ ಹೇಳಿದರೆ ನಾವು ಜಾಸ್ತಿ ತುಳು ಬಳಸೋದಲ್ಲ, ಹಾಗೆ ಕನ್ನಡ ಎಂತ ಹೇಳೋದಕ್ಕೆ ನಿರರ್ಗಳವಾಗಿ ಬರುವುದೇ ಇಲ್ಲ. ಹಾಗೆ ನಾನು ಕನ್ನಡ ಲಾಗ್ ಮಾಡಿದರೆ ನನಗೆ ಚೆನ್ನಾಗಿ ಸ್ಪಷ್ಟವಾಗಿ ಬರ್ಬೋದು ಅಂತ ಕಾಣ್ತದೆ. ಮತ್ತೇನಂತ ಹೇಳಿದರೆ, ಇವತ್ತು ಶೂಟ್ ಇರಲಿಲ್ಲ, ಮೊನ್ನೆ ಸಹ ಸಂಡೇ ಇರಲಿಲ್ಲ. ಮತ್ತು ಮೊನ್ನೆ ಮಿಡ್ಲಲ್ಲಿ ರಜೆ ಮಾಡ್ಬೋದಾ ಅಂತ ಕೇಳಿದರು. ಮತ್ತು ನಾನು ರಜೆ ಮಾಡಲಿಕ್ಕೆ ಹೋಗಲಿಲ್ಲ, ತುಂಬ ರಜೆ ಆಗಿತ್ತು ನಂದು ಅದಕ್ಕಿಂತ ಮುಂಚೆ ಸಹ. ಹಾಗೆ ಇದು ಲಾಗ್ ಹಾಕದೆ ಮೇ ಬಿ 1 ವೀಕ್ ಆಯಿತು ಅನಿಸುತ್ತೆ. ನೋಡಿ, ಇವತ್ತೊಂದು ಡೈಲಿ ರುಟೀನ್ ಟೈಪ್ ಇದು ಲಾಗ್ ಮಾಡುವ ಅಂತಿದ್ದೇನೆ. ಆಫೀಸಿಗೆ ಹೋದರೂ ಸಹ ನನಗೆ ಒಮ್ಮೊಮ್ಮೆ ಲಾಗ್ ಮಾಡಲಿಕ್ಕೆ ಆಗ್ತಿರಲಿಲ್ಲ. ನಾಳೆಯಿಂದ ಆದರೆ ಟ್ರೈ ಮಾಡ್ತೇನೆ. ಮತ್ತು ನೀವು ದೃಷ್ಟಿ ಮಾಧ್ಯಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಅಂದರೆ ಅದರಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಇರ್ತದೆ. ಸೊ ಒಳ್ಳೊಳ್ಳೆ ವಿಷಯವನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇವೆ. ಮತ್ತು ನಿಮಗೆ ಒಳ್ಳೊಳ್ಳೆ ವಿಷಯವನ್ನು ಅದರಿಂದ ತಲುಪಿಸಲಿಕ್ಕೆ ಪ್ರಯತ್ನ ಪಡ್ತೇವೆ. ಅದನ್ನು ನೀವು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಂದು ಇನ್ಸ್ಟಾಗ್ರಾಮ್ ಪೇಜ್ ಉಂಟು, Keerthi subrahmanya ಅಂತ. ಅದರಲ್ಲಿ ನೀವು ನೋಡ್ಬೋದು ಶಾರ್ಟಾಗಿ, ನಿಮಗೆ ಎಲ್ಲಾದರೂ ಟೈಮ್ ಇಲ್ಲ ಮತ್ತು ಹೇಗುಂಟು ಚಾನಲ್ ಅಂತ ಮೇಲಿಂದ ಮೇಲೆ ನೋಡೋದಾದರೆ ಅದರಲ್ಲಿ ಒಂದು ಸ್ವಲ್ಪ ಇಂಟ್ರೋ ವಿಡಿಯೋ ಎಲ್ಲ ಹಾಕಿದ್ದೇವೆ. ಸೊ ಅದನ್ನು ನೋಡಿಕೊಂಡು ಮತ್ತು ನೀವು ದೃಷ್ಟಿ ಮಾಧ್ಯಮ ಯೂಟ್ಯೂಬ್ ಚಾನಲಲ್ಲಿ ನೋಡ್ಬೋದು. ವಿಡಿಯೋ ನಮ್ಮ ಪ್ರಕಾರ ಇವಾಗ ನಾವು ಸ್ಟಾರ್ಟ್ ಮಾಡ್ತಿರೋದಷ್ಟೇ, ಮತ್ತು ನಮಗೆ ಅದರದ್ದು ಪ್ಲ್ಯಾನ್ ಎಂತ ಸಹ ಇಲ್ಲ. ಬಟ್ ಸಾಕು ಇವಾಗಿನ ಮಟ್ಟಕ್ಕೆ ಅಂತ ಅನಿಸುತ್ತೆ. ಹಾಗೆ ಇವತ್ತು ಮೊನ್ನೆ ಶೂಟ್ ಇರಲಿಲ್ಲ. ಅದಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗಲೂ ಇರಬೇಕಾಗ್ತದೆ, ಇಲ್ಲಾಂದರೆ ತುಂಬ ಕೆಳಗೆ ಹೋಗ್ತದೆ. ಹಾಗೆ ನೋಡಬೇಕು ಯಾವಾಗ ಮಾಡ್ತಾರೆ ಅಂತ. ಅಂದರೆ ಅದು ನಂದಲ್ಲ, ನಾನು ಅದರಲ್ಲಿ ವರ್ಕ್ ಮಾಡ್ತಿರೋದಷ್ಟೇ. ಬಟ್ ನಾವು ವರ್ಕ್ ಮಾಡುವಾಗ ಅದು ನಮ್ಮ ಚಾನಲ್ ಅಂತಲೇ ಆಗ್ತದಲ್ಲ. ಸೊ ಅಂದರೆ ಆ ಫೀಲ್ ಬರ್ತದೆ ಅಂತ, ಆ ಥರ ನಮ್ಮನ್ನು ನೋಡಿಕೊಂಡ್ರೆ ಆ ಫೀಲ್ ಬರ್ತದೆ. ಹಾಗೆ ಇನ್ನು ಮಧ್ಯಾಹ್ನ ಆಗುವಾಗ ನಾನು ಲಾಗ್ ಸ್ಟಾರ್ಟ್ ಮಾಡಿದ್ದಾಯಿತಾ. ಇನ್ನು ಊಟ ಎಲ್ಲ ಆಗಬೇಕಷ್ಟೇ. ಈಗ ಮಂಗ ಬಂದಿತ್ತು, ಅದಕ್ಕೆ ಕನ್ನಡಿ ಹಿಡಿದು ಅದನ್ನು ಓಡಿಸಿದ್ದು. ಹಾಗೆ ಆಗಲೇ ನಾನು ಲಾಗ್ ಮಾಡುವ ಅಂತ ಅಂದ್ಕೊಂಡಿದ್ದೆ. ಮತ್ತು ಮೊನ್ನೆ ಜಾತ್ರೆಯಲ್ಲಿ ನಾನು ಸ್ಟಾಲೆಲ್ಲ ಹಾಕಿದ್ದೆ ಆಯಿತಾ. ಹಾಗೆ ಇದೆಲ್ಲ ಚಿನ್ನದ ಬೆಂಡೆಲ್ಲ ತೆಗೆದಿಟ್ಟಿದ್ದೆ. ಹಾಗೆ ಇದನ್ನು ತೊಳ್ಕೊಂಡು ಮತ್ತು ಇದು ಎಂತ ಬಟ್ಟೆ ಎಲ್ಲ ಒಗಿಲಿಕ್ಕಿತ್ತು, ಹಾಗಾಗಿ ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಈಗ ನಾನು ಲಾಗ್ ಸ್ಟಾರ್ಟ್ ಮಾಡಿದ್ದಷ್ಟೇ. ಮತ್ತು ಮಂಗ ಎಲ್ಲ ಓಡಿಸ್ಕೊಂಡಿದ್ದೆ. ಮತ್ತು ಇವಾಗ ಇಲ್ಲ, ಇದು ಎಂತ ಅನಾನಸ್ ಎಲ್ಲ ಮೊನ್ನೆ ಕೊಯ್ಕೊಂಡು ಹೋಗಿದ್ದಂತೆ ಮಂಗ ಎಲ್ಲ. ಎಂತ ಮಂಗದ ಉಪದ್ರ ಗೊತ್ತುಂಟಾ. ಹಾಗೆ ಇವತ್ತು ಅನಾನಸಿಗೆ ತೊಟ್ಟೆ ಏನಾದರೂ ಕಟ್ಟಬೇಕು ಅಂದ್ಕೊಂಡಿದ್ದೆ ನಾನು. ತೊಟ್ಟೆ ಹಾಕಿದರೆ ಬೇಯ್ಬೋದು ಎಂತ ಅಂತ ಗೊತ್ತಿಲ್ಲ, ಬಟ್ ನೋಡಬೇಕು ತೊಟ್ಟೆ ಕಟ್ಟಬೇಕು ಅಂತ. ಮತ್ತು ಮೊನ್ನೆ ಒಬ್ಬರು ಅಣ್ಣ ಹೇಳಿದರು ಇದು ಗೋಣಿ ಹಾಕಿಡಿ ಅಂತ. ತೊಟ್ಟೆ ಹಾಕಿದರೆ ಅದೆಂತ ಬೆಂದು ಹೋದಾಗೆ ಆಗ್ತದೆ ಅಂತೆ. ಹಾಗೆ ನೋಡಬೇಕು ಸ್ವಲ್ಪ ಸ್ವಲ್ಪ ಮತ್ತೆ ಇದು ಎಂತ ತೊಟ್ಟೆ ಹಾಕುವ. ಮತ್ತು ಸ್ವಲ್ಪ ನಮ್ಮ ನೇಚರೆಲ್ಲ ತೋರಿಸುವ. ನಾನು ಹಳ್ಳದ ಬದಿಗೆ ಹೋಗೋದು ತುಂಬ ಟೈಮ್ ಆಯ್ತು ಆಯಿತಾ. ನಮ್ಮ ಹಳ್ಳದ ಬದಿಯಲ್ಲಿ ವಜ್ರ ಎಲ್ಲ ಸಿಗ್ತದೆ ಗೊತ್ತಾ. ಅಂದರೆ ಅದು ಎಂತ ಪ್ರಕೃತಿ ದತ್ತವಾಗಿ ಸಿಗುವಂಥದ್ದು. ಯಾರು ಅಷ್ಟು ಯಾರು ಅದನ್ನು ಎಂತ ಹೆಕ್ಕಲಿಕ್ಕೆ ಹೋಗುವುದಿಲ್ಲ, ಯಾಕಂತ ಹೇಳಿದರೆ ಅದು ಅಷ್ಟು ಕಷ್ಟ ಉಂಟು, ಮತ್ತು ಸುಲಭ ಇಲ್ಲ ಅಷ್ಟು. ನಾವೊಂದು ಒಂದಿಷ್ಟು ಶೇಖರಣೆ ಮಾಡಿದ್ದೇವೆ ಆಯಿತಾ, ಅದನ್ನು ಮಾಡಬೇಕಂದ್ರೆ ನಮಗೆ ಒಂದು 1 ಇಯರ್ ತಗೊಳ್ಳಿದ ಅಂತ ಹಾಗೆ ಕಷ್ಟ ಆಗ್ತದೆ. ಬಟ್ ನಮಗೆ ಮಾಡಬೇಕು ಅಂತ ಹಠ ಇದ್ದರೆ ಮತ್ತು ಆ ಬಿಸಿಲಲ್ಲಿ ಕರಂಚಲಿಕ್ಕೆ ಮನಸ್ಸಿದ್ದರೆ ನೋಡ್ಬೋದು. ನಿಮಗೆ ದಕ್ಷಿಣ ಕನ್ನಡ ಮ್ಯಾಂಗ್ಳೂರದ್ದು ವೆದರೆಲ್ಲ ನಿಮಗೆ ಗೊತ್ತಿರ್ಬೋದು ಎಷ್ಟು ಖಾರ ಉಂಟು ಅಂತ. ಆ ಬಿಸಿಲಲ್ಲಿ ನಿಮಗೆ ಕರಂಚಲಿಕ್ಕೆ ಇಷ್ಟ ಇದ್ದರೆ ಅದನ್ನು ಹುಡುಕ್ಬೋದು. ಮತ್ತು ನನಗೆ ಅದಾಗೋದಿಲ್ಲ. ಮತ್ತು ಎಂತ ಹೇಳಿದರೆ ನಾವು 1 ಇಯರ್ ಹೇಗೆ ಮಾಡಿದ್ದು ಅಂತ ಹೇಳಿದರೆ, ನಾವು ಬಟ್ಟೆ ಒಗಿಲಿಕ್ಕೆ ಹಳ್ಳಕ್ಕೆ ಹೋಗ್ತಿದ್ವಿ ಕುಮಾರಧಾರ ನದಿಗೆ. ಅಲ್ಲಿ ನಾವು ಬಟ್ಟೆ ಒಗೆದಾದ್ಮೇಲೆ ಒಂದು ಕಾಲು ಕಾಲು ಗಂಟೆ ಹೆಕ್ತಿದ್ವಿ, ಮತ್ತು ಆಗ್ತಿರ್ಲಿಲ್ಲ. ನಿಮಗೆ ಗೊತ್ತಿರ್ಬೋದು ಹಳ್ಳದ ಬದಿಯಲ್ಲಿ ಮರ ಎಲ್ಲ ಅಲ್ಲಿ ಹಳ್ಳದ ಬದಿಯಲ್ಲಿ ಇರುವುದಿಲ್ಲಲ್ಲ, ಹಾಗೆ ಎಂತ ಕರಂಚಿ ಹೋಗಿದ್ವಿ ಆಯಿತಾ, ಹಾಗೆ ಆಗ್ತಿರ್ಲಿಲ್ಲ. ಇವತ್ತಿಂದೊಂದು ಡೈಲಿ ರುಟೀನ್ ಲಾಗ್ ಮಾಡುವ ಆಯಿತಾ. ಇನ್ನು ನನಗೆ ಸಪೋರ್ಟ್ ಮಾಡಬೇಕು ನೀವೆಲ್ಲರೂ ಸಹ. ಎಂತಂತ ಹೇಳಿದರೆ ನನ್ನ ಎಂತ ಟಂಗ್ ಉಂಟಲ್ಲ ಟ್ವಿಸ್ಟ್ ಆಗೋದಿಲ್ಲ ಕೆಲವೊಂದು ಟೈಮಲ್ಲಿ, ಒಂದೊಂದು ವರ್ಡ್ ಮಾತಾಡಬೇಕಾದ್ರೆ ಎಂತ ಇದಾಗೋದಿಲ್ಲ ಮರೆ. ಓ ನೇಲ್ಸ್ ನೋಡುವಾಗ ನೇಲ್ ಪಾಲಿಶ್ ಹಾಕಬೇಕು ಅಂದ್ಕೊಂಡೆ. ನೋಡುವ, ಇದನ್ನೆಲ್ಲ ಲಾಗಲ್ಲಿ ಹಾಕುವ, ಒಂದು 15 ನಿಮಿಷದೆಲ್ಲ ಲಾಗ್ ಮಾಡುವಲ್ಲ. ಹಾಗೆ ಎಂತ ಒಮ್ಮೊಮ್ಮೆ ಸ್ಪಷ್ಟವಾಗಿ ಉಚ್ಚಾರ ಮಾಡಲಿಕ್ಕೆ ಬರೋದಿಲ್ಲ. ನಾ ಹೇಗೆ ಮೀಡಿಯಾ ಫೀಲ್ಡಲ್ಲಿ ಇದ್ದೇನೆ ಅಂತ ಗೊತ್ತಿಲ್ಲ. ನಾ ಎಂತ ಗೊತ್ತಾ, ಇವಾಗಿನ ಎಜುಕೇಷನ್ ಹೇಗಿದೆ ಅಂತ ಹೇಳಿದರೆ, ನಾವು ಎಜುಕೇಷನ್ ಅಂತಲ್ಲ, ಎಜುಕೇಷನ್ ಚೆಂದ ಉಂಟು, ಪರವಾಗಿಲ್ಲ. ಬಟ್ ನಾನು ಹೇಗಾಗಿದ್ದೇನೆ ಅಂತ ಹೇಳಿದರೆ ಆಲ್ಮೋಸ್ಟ್ ಹೀಗೇನೆ ಇರೋದು. ನಾವು ಓದಿದೆಂಥದ, ಜಾಬ್ ಮಾಡೋದೆಂಥದ, ನಮಗೆ ಇರುವ ಇಂಟ್ರೆಸ್ಟ್ ಎಂಥದ, ಹಾಗೆ ನನಗೆ ಇದ್ದ ಇಂಟ್ರೆಸ್ಟೇ ಬೇರೆ, ನಾನು ಜಾಬ್ ಮಾಡ್ತಾ ಇರೋದೇ ಬೇರೆ, ನಾನು ಓದಿದ್ದೇ ಬೇರೆ. ಹಾಗೆ ಎಂತ ಮಾಡೋದು, ನಾನು ಓದಿದ್ದು BA ಆಯಿತಾ. BA ಮಾಡಿ ಜರ್ನಲಿಸಮ್ ಮಾಡಬೇಕು ಅಂದ್ಕೊಂಡಿದ್ದೆ, MCJ ಇದು ಪತ್ರಿಕೋದ್ಯಮ ವಿಭಾಗದಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೆ, ಹೈಯರ್ ಎಜುಕೇಷನ್. ಮತ್ತು ಅಕ್ಕಂದು ಮದುವೆ ಬಂತ, ಹಾಗಾಗಿ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಬೇಕಾಯಿತು. ಬಟ್ ನನಗೆ ಆ ಮೀಡಿಯಾ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇತ್ತು. ಹಾಗೆ ನಮ್ಮ ನ್ಯೂಸ್ ಕಡಬದಲ್ಲಿ ಒಮ್ಮೆ ವೇಕೆನ್ಸಿ ಉಂಟು ಅಂತ ಅಡ್ವರ್ಟೈಸ್ಮೆಂಟ್ ಬಿಟ್ಟಿದ್ದರು. ಹಾಗೆ ಒಮ್ಮೆ ಅಲ್ಲಿಗೆ ವಿಸಿಟ್ ಮಾಡಿದೆ. ಎಡಿಟರ್ ಪೋಸ್ಟಿಗೆ ಅಡ್ವರ್ಟೈಸ್ಮೆಂಟ್ ಬಿಟ್ಟಿದ್ದದ್ದು. ನನಗೆ ಪರವಾಗಿಲ್ಲ, ನನಗೆ ಒಮ್ಮೆ ಮೀಡಿಯಾದ ಒಳಗಡೆ ಎಂತ ಹೋಗಬೇಕು ಅಂತಿತ್ತು. ಅದಾದಮೇಲೆ ನಮಗೆ ಆರಾಮ್ಸೆ ಇದು ಮಾಡ್ಬೋದು ಅಂತ, ನಾನಲ್ಲಿ ತುಂಬ ಸ್ಟಾಫ್ ಇರ್ಬೋದು ಹಾಗೆ ಹೀಗೆ ಅಂದ್ಕೊಂಡಿದ್ದೆ, ತುಂಬ ಅಂದ್ಕೊಂಡಿದ್ದೆ ಆಯಿತಾ. ಬಟ್ ಏನಂತ ಹೇಳಿದರೆ, ನಾನು ಹೋದೆ ಇಂಟರ್ವ್ಯೂಗೆ. ಹೋಗಿ ಇಂಟರ್ವ್ಯೂ ಕೊಡಬೇಕಾದ್ರೆ ಮತ್ತೊಬ್ಬಳು ಸ್ಟಾಫ್ ಇದ್ಲು, ಅವಳು ಸಹ ಅಷ್ಟೇ ಜರ್ನಲಿಸಮ್ ಫೀಲ್ಡಲ್ಲ. ಮತ್ತು ನನಗೆ ಎಡಿಟರ್ ಪೋಸ್ಟಿಗೆ ಇದ್ದದ್ದು. ಬಟ್ ನಾನು ಜಾಬಿಗೆ ಸೇರಿ 1 ವರ್ಷ ಕಳೀತು, ನಾನು ಇಷ್ಟರವರೆಗೆ ಎಡಿಟಿಂಗ್ ಕಲೀಲಿಲ್ಲ. ಮತ್ತು ನನ್ನ ಓನರ್ ಅದನ್ನು ಕಲಿಸಲೂ ಇಲ್ಲ. ಅಂದರೆ ಅವರು ಬೇರೆ ಫೀಲ್ಡಲ್ಲೆಲ್ಲ, ಒಂದೇ ಫೀಲ್ಡಲ್ಲ ಅವ್ರದ್ದು ತುಂಬ ಫೀಲ್ಡ್ ಇತ್ತು. ಹಾಗೆ ಅದಕ್ಕೆ ಅವರಿಗೆ ಸಹ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ನನಗೆ ಯೂಟ್ಯೂಬ್ ನೋಡಿ ಕಲಿ ಅಂತ ಹೇಳಿದ್ರು. ನನಗೆ ಪೋಸ್ಟರ್ ಸ್ವಲ್ಪ ಸ್ವಲ್ಪ ಮಾಡಲಿಕ್ಕೆ ಗೊತ್ತಾಯ್ತಷ್ಟೇ, ಆದರೂ ಕಷ್ಟ ಆಗ್ತದೆ ಯೂಟ್ಯೂಬ್ ನೋಡಿ ಕಲೀಲಿಕ್ಕೆ. ಸ್ವಲ್ಪ ಆದರೂ ಯಾರಾದರೂ ಹೇಳಿಕೊಡಬೇಕು. ಬಾಯ್ಸ್ ಎಲ್ಲ ಕಲಿತಾರೆ, ಅಂದರೆ ನನಗೆ ಗೊತ್ತಿರುವವರೆಲ್ಲ ಯೂಟ್ಯೂಬ್ ನೋಡಿ ಕಲಿತವರು ಇದ್ದಾರೆ. ಬಟ್ ನನಗೆ ಅದೇನೋ ನನಗೆ ಯಾರಾದರೂ ಹೇಳಿಕೊಡ್ಬೇಕು, ಹೀಗೆ ಗೈಡ್ ಮಾಡಬೇಕು ಹೀಗೆ ಹೀಗೆ ಅಂತ. ಬಟ್ ನನಗೆ ಮತ್ತು ನನ್ನ ಮಂಡೆಗೆ ಅಷ್ಟು ಬೇಗ ಹೋಗುವುದಿಲ್ಲ ಅಂತ ಅದೊಂದು ಸಮಸ್ಯೆ. ಹಾಗೆ ಇವಾಗ ನಾನು ಒಮ್ಮೊಮ್ಮೆ ವಾಯ್ಸ್ ಓವರ್ ಕೊಡ್ತಾ ಇರ್ತೇನೆ. ನನಗೆ ನಿಜವಾಗ್ಲೂ ನನಗೆ ಬೇಕಿದ್ದದೇ ಇದು ಆ್ಯಂಕರಿಂಗ್ ಅಥವಾ ವಾಯ್ಸ್ ಓವರ್ ಆರ್ಟಿಸ್ಟಾಗಿ ವರ್ಕ್ ಮಾಡಬೇಕು ಅಂತ. ಮತ್ತು ಮೀಡಿಯಾದ ಒಳಗಡೆ ಹೋದ್ಮೇಲೆ ಹೇಗಾದರೂ ಎರಡೆರಡು ಆಲ್ರೌಂಡರ್ ಆಗಿ ಸಹ ವರ್ಕ್ ಮಾಡ್ಬೋದು ಅಂದ್ಕೊಂಡು ಎಡಿಟರ್ ಕಲಿತರು ನಮಗೆ ಸಹ ಬೆನಿಫಿಟ್ ಉಂಟಲ್ಲ, ಹಾಗೆ ನಾನು ಸೇರಿದಾಯ್ತಾ. ಮತ್ತು ನೋಡುವಾಗ ಎಡಿಟರ್ ಆಗಲಿಲ್ಲ, ಇದು ನ್ಯೂಸು ರೀಡ್ ಮಾಡ್ತಿದ್ದೆ. ಮತ್ತು ಇದು ಟೈಪಿಂಗ್ ಮಾಡ್ತಾರಲ್ಲ, ನಮ್ಮ ವೆಬ್ ನ್ಯೂಸ್ ಎಲ್ಲ ಉಂಟಲ್ಲ, ನಾವು ಲೋಕಲ್ ಕಲಿಸ್ತೇವಲ್ಲ, ಆ ಥರದ್ದೆಲ್ಲ ಟೈಪ್ ಮಾಡಿ ಎಂತ ಪಬ್ಲಿಷ್ ಮಾಡೋದು. ಹಾಗೆ ಅದೀಗ ವರ್ಕ್ ಮಾಡ್ತಿರೋದು ನಾನು. ಬಟ್ ನನಗೆ ಜಾಬ್ ಚೇಂಜ್ ಮಾಡಬೇಕು ಅಂತಿದ್ದೇನೆ, ನೋಡಬೇಕು ಏನಾಗ್ತದೆ ಅಂತ. ನಿಮಗೆ ಗೊತ್ತಿರ್ಬೋದು, ಲೋಕಲ್ ಎಷ್ಟಾದರೂ ಸ್ಯಾಲ್ರಿ ಕಡಿಮೆನೇ, ನಾವು ದೂರ ದೂರ ಹೋದ್ರೇ ಆಗೋದು ಸ್ಯಾಲ್ರಿ ಎಲ್ಲ. ಬಟ್ ಏನಂತ ಹೇಳಿದರೆ ಮನೆಯ ಜವಾಬ್ದಾರಿ ಸಹ ಇರ್ತದಲ್ಲ, ಹಾಗಾಗಿ ಮನೆ ಬಿಟ್ಟು ಹೋಗುವಾಗ ಸಹ ಇಲ್ಲ, ದೂರ ಹೋದರೆ ಬರುವಾಗೆಲ್ಲ ಲೇಟ್. ಇಲ್ಲಾಂದರೂ ಸಹ ನಾನು ಬೆಳಂದೂರು ಕಾಲೇಜಿಗೆ ಹೋಗುವಾಗ ಎಷ್ಟೆಲ್ಲ ಮಾತೆಲ್ಲ ಕೇಳಿದ್ದೇನೆ ಅಂತೆಲ್ಲ ಐತೆ. ಯಾಕೆಂತ ಹೇಳಿದರೆ ದೂರ ಕಾಲೇಜ್ ಅದು, 1 ಗಂಟೆ ಜರ್ನಿ ಇತ್ತು ನನಗೆ. ನನಗೆ ಹೋಗಲಿಕ್ಕೆ 1 ಗಂಟೆ, ಬರಲಿಕ್ಕೆ 1 ಗಂಟೆ. ನಾನು ಬರುವಾಗ ಒಂದು ಸ್ವಲ್ಪ ಒಮ್ಮೊಮ್ಮೆ 5:30, 6 ಗಂಟೆ, 6:30 ಹೀಗೆ ಆಗ್ತಿತ್ತು. ಮತ್ತು ನಿಮಗೆ ಗೊತ್ತಿರ್ಬೋದು, ನಾನು ಲೀಡರ್ ಆಗಿದ್ದೆ ಆಯಿತಾ. ಮತ್ತು ಪ್ರೋಗ್ರಾಮ್ ಎಲ್ಲ ಇರುವಾಗ ಲೇಟ್ ಆಗ್ತಿದ್ದೇನೆ, ನಿಮಗೆ ಗೊತ್ತಿರ್ಬೋದು. ಮತ್ತು ಲೀಡರ್ ಎಲ್ಲಾದರೂ ಬೇಗ ಹೋದರೆ ಹೇಗಿರ್ಬೋದು ಅಲ್ವಾ? ಕ್ಯಾಪ್ಟನೇ ಸರಿಯಾಗಿ ಇರಲಿಲ್ಲ ಅಂದರೆ ಮತ್ತು ಆ ಟೀಮನ್ನು ಮೇಂಟೈನ್ ಮಾಡೋದು ಹೇಗೆ? ನಾವು ಅದನ್ನು ಎಂಥ ಪ್ರಾಕ್ಟೀಸ್ ಎಲ್ಲ ಮಾಡಬೇಕು ಕೆಲವೊಂದು ಟೈಮಲ್ಲಿ. ಆಗ ನಮಗೆ ಇದು ಲೆಕ್ಚರ್ಸ್ನವರು ಫ್ರೀ ಕೊಡೋದಿಲ್ಲ. ಮತ್ತು ಸಂಜೆ ಒಂದು 4, 3:30 ಮೇಲೆ ನೀವು ಪ್ರಾಕ್ಟೀಸ್ ಮಾಡ್ತಾಯಿರಿ ಅಂತ ಹೇಳಿಕೊಂಡಿರ್ತಾರೆ. ಹಾಗೆ ಅಲ್ಲಿ ಇರಬೇಕಾಗ್ತದಲ್ಲ. ಸೊ ಹಾಗೆ ಬರುವಾಗ ಒಮ್ಮೊಮ್ಮೆ ಲೇಟ್ ಆಗ್ತಿತ್ತು. ಇಲ್ಲಾಂದ್ರೂ ನನಗೆ 3:30ಗೆ ಬಿಟ್ಟರು ಸಹ ನಮಗೆ ಬಸ್ ಸಿಗೋದಿಲ್ಲ. ಹಾಗೆ ನಾನು ಬರುವಾಗ ಇಲ್ಲಾಂದ್ರೂ ಸಹ 5, 5:30 ಆಗ್ತಿತ್ತು. ಬಟ್ ಆ ದಿನ ಎಲ್ಲ ಅಂದರೆ ಏನಾದರೂ ಪ್ರಾಕ್ಟೀಸ್ ಅಥವಾ ಏನಾದರೂ ವಿಶೇಷ ಇದ್ದರೆ ಕಾಲೇಜಲ್ಲಿ ಲೇಟ್ ಆಗ್ತಿತ್ತು. ಹಾಗೆ ಇಲ್ಲಿ ಊರಿನವರೆಲ್ಲ ಒಂಥರ ಹೇಳ್ತಿದ್ರು, ನಾನು ದೂರದಿಂದ ಬರೋದಲ್ಲ, ಅವರಿಗೆ ಎಂತಂತ ಗೊತ್ತಿರೋದಿಲ್ಲ, ಒಟ್ರಾಸಿ ಮಾತಾಡೋದು. ಹಾಗೆ ಯಾರನ್ನು ಕೂಡ ಅಷ್ಟೇ, ಇವರು ಪ್ರತ್ಯಕ್ಷ ಕಾಣೋದಿಲ್ಲ, ಪ್ರತ್ಯಕ್ಷ ಕಂಡರೂ ಕೂಡ ಪ್ರಮಾಣಿಸಿ ನೋಡಬೇಕಂತೆ. ಬಟ್ ಇವರಿಗೆ ನಾನು ಎಂತ ಮಾಡ್ತಿದ್ದೇನೆ ಅಂತಲೇ ಗೊತ್ತಿಲ್ಲ. ಮತ್ತು ಎಂತ ಇವರಿಗೆ ಎಂತ ಹೇಳೋದು, ನಾನು ಅದಕ್ಕೆಲ್ಲ ಈಗ ಕಿವಿಯೇ ಕೊಡೋದಿಲ್ಲ. ಎಂತಕ್ಕೆ ಅಂತ ಹೇಳಿದರೆ ಇಲ್ಲದನ್ನೇ ಹೇಳುವಾಗ ತುಂಬ ಬೇಜಾರಾಗ್ತದೆ. ಅದನ್ನು ಕೇಳಿ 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 ಅಭ್ಯಾಸ ಆಗಿ ಹೋಗಿದೆ ಈಗ. ಮತ್ತು ಎಂತ ಗೊತ್ತುಂಟಾ, ಹಾಗೆ ಹೇಳಿದವರು ಮತ್ತು ಹಾಗೆ ಹೇಳಿದವರ ಮಕ್ಕಳು, ಅವರು ಅವರ ಅಂದರೆ ಹಾಗೆ ಹೇಳಿದವರು ಇರ್ತಾರಲ್ಲ, ಅವರು ನಮ್ಮ ಎಂತ ಯೌವನದಲ್ಲಿ ಅಲ್ಲ, ಹೌದಾ? ಹಾಂ ಹೌದು, ಯೌವನ ಅಂತಲೇ ಹೇಳುವುದಲ್ಲ ನಮ್ಮ ಟೀನೇಜ್ ಈ ಥರ. ಹಾಂ ಹೌದು, ಯೌವನದಲ್ಲಿ ಎಲ್ಲ ಯಾವ ರೀತಿ ಎಲ್ಲ ಎಂತ ಬಿಂಕ ಬರುವುದು ಎಂತ ಹೇಳ್ತಾರೆ, ಊರಿಪ್ಪ ಬರುವುದು ಅಂತ ಹೇಳ್ತಾರೆ ತುಳುವಲ್ಲಿ. ಎಷ್ಟೆಲ್ಲ ಉರಿಪ್ಪ ಬರ್ತಿದ್ರೋ ದೇವರಿಗೆ ಗೊತ್ತು, ಮತ್ತು ಅವರ ಮಕ್ಕಳೆಲ್ಲ ಹೇಗಿದ್ದಾರೆ ಅವರಿಗೆ ಗೊತ್ತು. ಮತ್ತು ಬೇರೆಯವ್ರದ್ದು ಹೇಳಲಿಕ್ಕೆ ಭಾರಿ ಸುಲಭ ಇವರಿಗೆ, ಎಂತ ಹೇಳುದು ಅದಕ್ಕೆಲ್ಲ ಅಲ್ಲ, ಸಾಯ್ಲಿ ಅವರು. ಮತ್ತೆಂತ ಹೇಳುವುದು, ಇಲ್ಲದನ್ನೇ ಹೇಳುವಾಗ ಯಾರಿಗೂ ಸಹ ಬೆಚ್ಚಾಗ್ತದೆ. ಇದ್ದದನ್ನೇ ಹೇಳಿದ್ರೇ ಕೆಲವೊಬ್ಬರಿಗೆ ಸಹಿಸ್ಲಿಕ್ಕೆ ಆಗೋದಿಲ್ಲ, ಮತ್ತು ಇಲ್ಲದನ್ನೇ ಹೇಳಿದರೆ ಯಾರು ಸಹಿಸ್ತಾರೆ ಅಲ್ವಾ? ಹಾಗೆ ಮಾತಾಡಿದರೆ ತುಂಬ ಮಾತಾಡ್ತೇನೆ, ಮಾತಾಡದಿದ್ದರೆ ಲಾಗೇ ಇರೋದಿಲ್ಲ. ಹಾಗೆ ಇವಾಗ ನಾವು ಒಂದು ನೈಲ್ ಪಾಲಿಶ್ ಎಲ್ಲ ಹಾಕುವ ಆಯಿತಾ. ನೋಡಿ ನನ್ನ ಇದು ನೈಲ್ ಪಾಲಿಶ್ ಎಲ್ಲ ಹೋಗಿದೆ, ಇದೆಲ್ಲ ರಿಮೂವ್ ಮಾಡಬೇಕಾ? ನಾನು ತರ್ತೇನೆ ಟಿಶ್ಯೂ ಮತ್ತು ನೈಲ್ ಪಾಲಿಶ್. ಇದು ಎಲ್ರಿಗೂ ಗೊತ್ತಿರ್ಬೋದು, ನಮ್ಮ ಸಂತೆಯಲ್ಲಿ ಎಲ್ಲ ಮಾರಿಕೊಂಡಿರ್ತಾರೆ. ಇದೆಂತಂತ ಹೇಳಿದರೆ ಇದು ಯಾಕೆ ನಾನು ತಗೊಳ್ತಿರ್ಲಿಲ್ಲ. ಅವತ್ತು ನಮ್ಮ ಮನೆಗೆ ಅಕ್ಕನ ಮದುವೆ ಆಗುವಾಗ ಪೈಂಟ್ ಮಾಡಿಸಿದ್ವಿ ಆಯಿತಾ. ಆಗ ಕೈಯಲ್ಲಿ ಎಲ್ಲ ಪೈಂಟ್ ಆಗಿತ್ತು, ಅದು ಹೋಗ್ತಿರ್ಲಿಲ್ಲ. ಹಾಗೆ ಇದರಲ್ಲಿ ಹೋಗ್ತದ ಅಂತ ಹೇಳಿ ತಗೊಂಡದ್ದು, ಹೋಯ್ತು ಸ್ವಲ್ಪ ಸ್ವಲ್ಪ. ಅಂದರೆ ಇದರಲ್ಲಿ ಒಂಥರ ತೇವಾಂಶ ಇರ್ತದಲ್ಲ, ಹಾಗೆ ಇದೊಂದು ಥರ ವೆಟ್ ಟಿಶ್ಯೂ ಥರ. ಎಲ್ಲರಿಗೂ ಗೊತ್ತುಂಟು ಈಗ, ಅಂದರೆ ಮಾರ್ಕೆಟಲ್ಲಿ ಎಲ್ಲ ಕಡೆ ಸಿಗ್ತದೆ ಇದು.
ತುಂಬ ದಿವಸ ಆಯ್ತಲ್ಲ ಲಾಗ್ ಮಾಡದೆ, ನೋಡುವ ಆಯಿತಾ, ಚಂದ ಲಾಗ್ ಮಾಡುವ ಇನ್ನು. ನನಗೆ ಸಪೋರ್ಟ್ ಇದ್ದರೆ ಆಯಿತು. ನಾನು ಅವತ್ತು ಸಹ ಲಾಗ್ ಚಾನಲ್ ಮಾಡಿ ಒಮ್ಮೆ ಬಿಟ್ಟಿದ್ದೆ ಆಯಿತಾ. ಯಾಕಂತ ಹೇಳಿದರೆ ನನಗೆ ಅಷ್ಟು ಸಪೋರ್ಟ್ ಸಿಗಲಿಲ್ಲ. ಅದಾದಮೇಲೆ ನನಗೆ ಇದರಲ್ಲಿ ಸ್ಟಾರ್ಟಿಂಗ್ ಚಂದ ಸಪೋರ್ಟ್ ಸಿಕ್ಕಿತು. ಬಟ್ ನಾನು ಅದಾದಮೇಲೆ ಎಂತ ಹಾಸ್ಪಿಟಲಿಗೆ ಹೋದೆ. ಹೌದು, ನನ್ನ ರಿಯಾಕ್ಷನ್, ಹಾಸ್ಪಿಟಲಿಗೆ ಹೋದೆ ಆಯಿತಾ. ಯಾಕಂತ ಹೇಳಿದರೆ ಮಾವನನ್ನು ಅಡ್ಮಿಟ್ ಮಾಡಲಿಕ್ಕಿತ್ತು. ಹಾಗೆ 1 ಮಂತ್ ನಾನು ಹಾಸ್ಪಿಟಲಲ್ಲಿದ್ದೆ. ಅಂದರೆ ರಜೆ ಎಲ್ಲ ಹಾಕಿ. ನನಗೆ ಇಲ್ಲಿ ಕಡಬದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳಿದರೆ ನನಗೆ ಬೇಕಾದಷ್ಟು ರಜೆ ಕೊಡ್ತಾರೆ. ರಜೆ ಕೊಡ್ತಾರೆ ಅಂದರೆ ನಮಗೆ ಅರ್ಜೆಂಟ್ ಇದ್ದರೆ ಏನಾದರೂ ರಜೆ ಕೊಡ್ತಾರೆ. ಕೆಲವೊಂದು ಪ್ಲೇಸಲ್ಲಿ ಕೊಡುವುದಿಲ್ಲ ನಮಗೆ ಬೇಕಾದಾಗೆ. ಒಂದೊಂದು ತಿಂಗಳು ರಜೆ ಎಲ್ಲಿ ಸಹ ಕೊಡುವುದಿಲ್ಲ. ಮತ್ತು ನಮ್ಮ ಅಕ್ಕನ ಮದುವೆ ಟೈಮಲ್ಲಿ ಸಹ ಅಷ್ಟೇ, ನಾನು ಒಂದು ತಿಂಗಳು ರಜೆ ಮಾಡಿದ್ದೆ. ಮತ್ತು ಹೋಯ್ತು ನೋಡಿ. ಮತ್ತು ಅಪ್ಪನಿಗೆ ಹುಷಾರಿರಲಿಲ್ಲ, ಆವಾಗ ಸಹ ನಾನು 1 ಮಂತ್ ರಜೆ ಮಾಡಿದ್ದೆ. ಎಂತ ಮಾಡೋದು, ರಜೆ ಮಾಡಬೇಕಷ್ಟೇ. ಏನು ನಮ್ಮವರಿಗೆ ನಾವು ರಜೆ ಮಾಡದಿದ್ದರೆ ಮತ್ತೆ ಯಾರಿಗೆ ಮಾಡೋದಲ್ಲ. ಹಾಗೆ ಈಗ ನೈಲ್ ಪಾಲಿಶ್ ಹಾಕುವ. ನನ್ನ ಫೇವ್ರೆಟ್ ಕಲರ್ ಇದು, ಗಟ್ಟಿಯಾಗಿದೆ ಅಂತ ಇದು. ನಾನು ಮನೆ <clears throat> almost ನಾನು ಹಾಕೋದೇ ಇಲ್ಲ ಆಯಿತಾ ನೈಲ್ ಪಾಲಿಶ್. ನಾನು ಶೂಟಿಗೆ ಹೋದರೂ ಸಹ ಹಾಕೋದೇ ಕಡಿಮೆ. ಬಟ್ ಇವತ್ತೇನೋ ಮನೇಲಿದ್ದಲ್ಲ, ಮತ್ತು ನನಗೆ ಅದು ನೆನಪು ಸಹ ಆಗೋದಿಲ್ಲ. ನಾನು ಏಳುವಾಗ 7 ಗಂಟೆ ಎಲ್ಲ ಆಗ್ತದೆ ಆಯಿತಾ, ಏಳಬಾರ್ದು ಅಷ್ಟೊತ್ತಿಗೆ, ಬಟ್ 7 ಗಂಟೆ ಆಗ್ತದೆ. ಚಳಿ ಈ ಕಡೆ ತುಂಬ, ಹಾಗೆ ನನಗೆ ಅದೆಲ್ಲ ನೆನಪೇ ಆಗೋದಿಲ್ಲ ಈಗ. ಮತ್ತು ನಾನು ಬ್ಯೂಟಿ ಪಾರ್ಲರಿಗೆಲ್ಲ ಹೋಗೋದು ಕಡಿಮೆ. ನಾನು ಒಂದು ಸರ್ತಿ ಪ್ರಮೋಷನ್ ಶೂಟಿಗೆ ಅಂತ ಐಬ್ರೋ ಶೇಪ್ ಮಾಡಿಸ್ಬೇಕಿತ್ತು. ಹಾಗೆ ಅಲ್ಲ ಐಬ್ರೋ ಶೂಟ್ ಅಲ್ಲ, ಐಬ್ರೋ ಶೇಪ್ ಮಾಡಿಸೋದು ಪ್ರಮೋಷನ್ ಅಲ್ಲ, ಬಟ್ ಒಬ್ಬಳು ನನ್ನ ಜೂನಿಯರ್ ಮೇಕ್ ಓವರ್ ಮಾಡ್ತೇನೆ ಅಂತ ಹೇಳಿದ್ಲು. ಹಾಗೆ ಐಬ್ರೋ ಒಂದು ತೆಗಿಸುವ ಅಂತ ಆಯ್ತು. ಐಬ್ರೋ ಇಲ್ಲ ನನಗೆ ನೋಡಿ, ಅದರೊಂದು ಐಬ್ರೋ ಇದ್ದದನ್ನು ತೆಗಿಸುವ ಅಂತ ಇತ್ತು. ಮತ್ತೆ ಒಮ್ಮೆ ಅಕ್ಕನ ಮದುವೆ ಟೈಮಲ್ಲಿ ಐಬ್ರೋ ತೆಗಿಸ್ಲಿಕ್ಕೆ ಹೋಗಿದ್ದೆ. ಅದೇ ಫಸ್ಟ್ ಅಕ್ಕನ ಮದುವೆ ಟೈಮಲ್ಲೇ ನಾನು ಐಬ್ರೋ ತೆಗೆಸಿದ್ದು, ಡಿಗ್ರಿ ಕಲಿತ ಮೇಲೆ. ಹೇಗೊಂದು ಹಾಕುದು, ಕೈಗೆ ಚಂದ ಕಂಡ್ರೆ ಆಯಿತು ನೋಡಿ, ಈ ಥರ ಉಂಟು. ಹಾಗೆ ನೋಡ, ಸ್ವಲ್ಪ ಮತ್ತೆ ಸಿಗುವ. ತುಂಬ ನಿಮಿಷದ ಲಾಗ್ ಆಯ್ತು ಮಾರ್ರೆ. ಲಾಗ್ ಮಾಡಿದರೆ ಹೀಗೆ, ಮಾಡದಿದ್ರೆ ಲಾಗೇ ಇಲ್ಲ. ಮತ್ತೆ ಸಿಗ್ತೇನೆ ಆಯಿತಾ, ಬಾಯ್. ಇನ್ನು ಕಾಲಿಗೆ ಸ್ವಲ್ಪ ಹಾಕ್ಲಿಕ್ಕೆ ಉಂಟು, ಅದೆಲ್ಲ ತೋರಿಸಿದ್ರುಂಟಲ್ಲ 1 ಗಂಟೆದು ಲಾಗ್ ಆಗ್ತದೆ, ಅದನ್ನು ಯಾರು ಅಪ್ಲೋಡ್ ಮಾಡೋದು. ಟಾಟಾ.
ಹಲೋ, ಮಧ್ಯಾಹ್ನ ನಂತರ ತುಂಬ ಕೆಲಸ ಇತ್ತು ಆಯಿತಾ, ಹಾಗಾಗಿ ಲಾಗನ್ನು ಮಾಡಲಿಕ್ಕೆ ಆಗಲಿಲ್ಲ. ನಾನು ಊಟ ಮಾಡುವಾಗಲೇ 2 ಗಂಟೆ ಆಗಿತ್ತು. ಹಾಗೆ ನಾನು ಆಫೀಸಿಗೆ ಹೋದರೆ ಮಾತ್ರ ಟೈಮ್ ಟು ಟೈಮ್ ಎಲ್ಲ ಊಟ ಮಾಡೋದು. ಮನೇಲಿದ್ದರೆ ಹಾಗೆ ಏನಾದರೂ ಮೊಬೈಲ್ ನೋಡ್ಕೊಂಡು ಅಥವಾ ಏನಾದರೂ ಕೆಲಸ ಮಾಡಿಕೊಂಡು ಇರೋದು. ಇಲ್ಲಿ ನೋಡಿ, ಅಮ್ಮ ಅಂಜೂರ ಒಣಗಿಸಿಟ್ಟಿದ್ದಾರೆ. ಮೊನ್ನೆ ನಾವು ಆನ್ಲೈನಲ್ಲಿ ಅಂಜೂರ ಆರ್ಡರ್ ಮಾಡಿದ್ವಿ ಆಯಿತಾ. ಅದೇ ಬೇರೆ ಇದೇ ಬೇರೆ, ಅಂದರೆ ಮಾಡುವ ಪ್ರೊಸೆಸ್ ಬೇರೆ ಇರಬೇಕು, ಅದು ಹಾಗಾಗಿತ್ತು. ಅಥವಾ ಇನ್ನೂ ಹೈಬ್ರಿಡ್ ಏನೋ ನಾವು ಆನ್ಲೈನಲ್ಲಿ ಇದು ಎಂತ ಪರ್ಚೇಸ್ ಮಾಡಿದ್ದು. ಹಾಗೆ ಅದು ಚೆಂದ ಇತ್ತು ಸ್ವೀಟಾಗಿ. ಇದು ಹಾಗೆ ತಿಂದು ನೋಡಿದೆ, ಒಂಥರ ಆಗ್ತಿತ್ತು ಆಯಿತಾ. ಹಾಗೆ ಒಂದು ಸ್ವಲ್ಪ ಕಾಯಿ ಸಹ ಅನಿಸುತ್ತೆ. ಹಾಗೆ ಇಲ್ಲಿ ಟೊಮೆಟೊ ಗಿಡ ನೆಟ್ಟಿದ್ದೇವೆ ನೋಡಿ. ನೆಟ್ಟು ಒಂದು 2 ತಿಂಗಳು ಕಳೀತು, ಇವಾಗ ಹೂ ಬಿಡ್ತಾ ಉಂಟು. ನಾನು ನಿಮಗೆ ತೋರಿಸ್ತೇನೆ. ಈಗ ಒಂದು ಚಟ್ಟಿಯಲ್ಲಿ ಎಂತಾದರೂ ನೆಡಬೇಕು ಅಂತಿದ್ದೇನೆ. ನೆಡಬೇಕಲ್ಲ, ಇದು ಕೊತ್ತಂಬರಿ ಬೀಜ ಹಾಕಬೇಕು ಅಂತಿದ್ದೇನೆ. ಈಗ ಹಾಕಬೇಕು. ಅದು ಮೊನ್ನೆ ಒಂದು ಎಂತಪ್ಪ ಬಟರ್ ಫ್ರೂಟಿದ್ದು ಗಿಡ ನೆಟ್ಟಿದ್ದೆ ಆಯಿತಾ, ಅದು ಸ್ವಲ್ಪ ಬೇರಿಗೆ ಪೆಟ್ಟಾಗಿ ಸತ್ತೋಯಿತು. ಹಾಗೆ ಆ ಮಣ್ಣನ್ನು ತೆಗೆದು ಒಂದು ಚಟ್ಟಿಗೆ ಹಾಕಿ ಕೊತ್ತಂಬರಿದ್ದು ಬೀಜ ಹಾಕಬೇಕು ಅಂತಿದ್ದೇನೆ, ನೋಡಬೇಕು. ಇಲ್ಲಿ ಇಟ್ಟರೆ ಸ್ವಲ್ಪ ನೆರಳುಂಟು ನೋಡಿ ಇಲ್ಲಿ ಈ ಕಡೆ. ಇದು ಮನೆಯ ಹಿಂಬದಿ ನಮ್ಮದು ಇಲ್ಲಿ. ಹಾಗೆ ಇದು ಮತ್ತೆ ಅವತ್ತು ಅಮ್ಮ ಇದು ವೀಳ್ಯದೆಲೆ ನೆಟ್ಟಿದ್ದು ನಮ್ಮ ಮನೆಯಲ್ಲಿ ಅವತ್ತು ತುಂಬ ಟೈಮ್ ಹಿಂದೆ ತುಂಬ ವೀಳ್ಯದೆಲೆ ಇತ್ತು, ಅಂಗಡಿಗೆಲ್ಲ ಸೇಲ್ ಮಾಡ್ತಿದ್ವಿ. ಅದಾದಮೇಲೆ ರೋಗ ಎಲ್ಲ ಬಂದು ಹೋಯಿತು. ಈಗ ಇಲ್ಲಿ ಒಂದು 2 ಬುಡ ನೆಟ್ಟಿದ್ದಾರೆ, ಅದು ಗೋಡೆಗೆ ಬಿಟ್ಟದ್ದು. ನಾವು ಕಂಬ ಹಾಕಿ ನೆಟ್ಟರೆ 2 ಸೈಡಿಂದ ಸಾಕ್ತದೆ, ಗೋಡೆಗೆ ಬಿಟ್ಟರೆ ಒಂದೇ ಸೈಡಿಂದ, ಮತ್ತೊಂದು ಗೋಡೆಗೆ ಅಂತ ಅವಲಂಬಿತ ಆಗಿರ್ತದಲ್ಲ. ಹಾಗೆ ನಾನು ನಿಮಗೆ ಹೂ ಬಿಟ್ಟದನ್ನು ತೋರಿಸ್ತೇನೆ. ಇಲ್ಲಿ ನೋಡಿ ಅಂತೆ, ಗಿಡ ತುಂಬ ದೊಡ್ಡಾಗಿದೆ ನೋಡಿ, ಅಲ್ಲಿಂದ ಉಂಟು. ಇಲ್ಲಿ ಸ್ವಲ್ಪ ಹೂ ಬಿಟ್ಟಿದೆ ಇಲ್ಲಿ. ಮತ್ತು ಇಲ್ಲಿ ಈ ಗಿಡದಲ್ಲಿ ಸಹ ಸ್ವಲ್ಪ ಹೂ, ಅದು ಕರಂಚಿ ಹೋಗಿದೆ ಮಾರ್ರೆ. ಇಲ್ಲಿ ನೋಡಿ ಮೊಗ್ಗು, ಇಲ್ಲಿ ಹೂ ಬಿಡ್ತಾ ಉಂಟು, ಮೊಗ್ಗು ಥರ ಆಗಿದೆ. ಇದೆಲ್ಲ ಹೋಗಿದೆ, ಈಗ ಕಟ್ಟೆಲ್ಲ ಮಾಡಿ ಹಾಕಬೇಕು. ಅದು ಮತ್ತೆ ಹುಳ ತಿನ್ನೋದು ಅಂತ ಹೇಳ್ತಾರೆ, ಅದಕ್ಕೆ ಬೂದಿ ಹಾಕಿದರೆ ಹೋಗ್ತದಂತೆ. ಎಲ್ಲ ಅದು ಸ್ಪ್ರೆಡ್ ಆಗಿಕೊಂಡು ಹೋಗ್ತದಲ್ಲ, ಅದಕ್ಕೆ ಈಗ ಕಟ್ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹುಳ ಎಲ್ಲ ತಿಂದಿದೆ. ಅದಕ್ಕೆ ಕೆಲವು ಕಟ್ಟೆಲ್ಲ ಮಾಡಬೇಕು. ನನಗೆ ಗಾರ್ಡನಿಂಗ್ ಮಾಡಲಿಕ್ಕೆ ಇಷ್ಟ, ಬಟ್ ಸ್ವಲ್ಪ ಕಷ್ಟ ಸಹ ಇರ್ತದೆ. ಅಂದರೆ ನಮ್ಮ ಕಡೆ ಮಣ್ಣು ನೋಡಿ ಗಟ್ಟಿ ಮಣ್ಣಲ್ಲ, ಮೃದು ಮಣ್ಣಲ್ಲ, ಹಾಗೆ ಇದನ್ನೆಲ್ಲ ಸೆಟ್ ಮಾಡಲಿಕ್ಕೇ ಕಷ್ಟ. ಮತ್ತು ಗೊಬ್ಬರ ಎಲ್ಲ ಅದಕ್ಕೆ ಚಂದ ಬೇಕು. ಒಂದು ತೊಟ್ಟೆಯಲ್ಲಿ ಹಾಕಿದ್ದು, ಇದು ತೊಟ್ಟೆಯಲ್ಲಿ ಹಾಕಿದ್ದು ಹೀಗುಂಟು ನೋಡಿ. ಇದು ತೊಟ್ಟೆಯಲ್ಲಿ ಇದ್ದದನ್ನು ಮಣ್ಣೊಳಗೆ ಹಾಕಿ ನೆಟ್ಟದ್ದು, ಇದು ಹೀಗಾಗಿದೆ ನೋಡಿ. ಮೇಲೆ ಬೊಂಬಳುಂಟು, ಮತ್ತು ಇಲ್ಲಿ ಒಂಥರ ಹುಳದಿಂತಾಗಿದೆ. ಅದನ್ನು ಕಟ್ಟು ಕಟ್ಟು ಮಾಡಿ ಹಾಕುವ ಈಗ. ಮತ್ತೆ ಸಿಗ್ತೇನೆ ಆಯಿತಾ.